ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ನಾ ಮಾತಾಡುವಂಥ ಈ ಒಂದು ವಿಡಿಯೋದಲ್ಲಿ ನಾವೇನು ಮಾತಾಡ್ತಾ ಇದ್ದೀವಿ ಅಂದರೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದು scam ಬಗ್ಗೆ ಮಾತಾಡ್ತಾ ಇದೀವಿ, ಮತ್ತೆ ಒಂದು ಟೆಕ್ನಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಮತ್ತೆ ಒಂದು ಟೆಕ್ನಿಕ್ಕಿಂದ ಒಂದು scam, ಮತ್ತೆ ಸ್ಕ್ಯಾಮಿಂದ ಒಂದು ಹ್ಯಾಕರ್ ಹ್ಯಾಕರ್ ಎಲ್ಲ ನಮಗೆ ಹೇಗೆ ನಮ್ಮ ತಲೆಯಲ್ಲಿ ಬಂದು ಕುಂದಿರ್ತಾವ ಅಂತೇಳಿ, ನಮ್ಮ ತಲೆಯಿಂದ ಮೇಲೆ ಹೇಗೆ ಹೋಗ್ತಾವ ಅಂತೇಳಿ, ಸ್ಕ್ಯಾಮರ್ ಮತ್ತು ಹ್ಯಾಕರ್ ಮತ್ತು ಒಂದು ಟೆಕ್ನಿಕ್ ನಮ್ಮ ಒಂದು ಜೀವನದಲ್ಲಿ ಪ್ರಾಬ್ಲಮನ್ನು ಹೇಗೆ ತೊಗೊಂಬರ್ತೈತಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಣ. ಮತ್ತು ಇದರಿಂದ ನಾವು ಬಚಾವ್ ಹೇಗೆ ಆಗಬೇಕಂತ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಮತ್ತೆ ಈ ಒಂದು ವಿಡಿಯೋನ ಪೂರ ನೋಡ್ತಾ ನೋಡ್ತಾ ಈ ಒಂದು ನಾವು ತಿಳ್ಕೊಳ್ಳೋಣ ಹೇಗೆ ನಮ್ಮ ಒಂದು ಮೊಬೈಲ್ನಲ್ಲಿ ಇರುವಂಥ ಒ ಟಿ ಪಿನ ತೊಗೊತಾರೆ, ಹೇಗೆ ನಮ್ಮ ಮೊಬೈಲನ್ನು ಅವರು ಕಂಡುಹಿಡ್ಕೊಂತಾರೆ, ನಮಗೆ ಕಾಲ್ ಮಾಡ್ತಾರಂತ ಹೇಗೆ ನಮಗೆ ಈ ಎಲ್ಲ ತಿಳ್ಕೊಬೇಕು. ಆವಾಗ ನಾವು ಸೇಫ್ ಆಗಿರ್ತೀವಿ. ಬನ್ನಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಓಕೆ, ಫಸ್ಟ್ ನಾನು ಹೇಳಬೇಕಾಗಿದ್ದು ಏನಪ್ಪಾ ಅಂದ್ರೆ, ಒಂದು ಸ್ಕ್ಯಾಮರು ನಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ಮೇಲೆ ಅವರು ಹೇಳ್ತಾರೆ, ನಾವು ಕಂಪನಿಯಿಂದ ಈ ಕಂಪನಿಯಿಂದ ಆ ಕಂಪನಿಯಿಂದ. ಎಷ್ಟು ಚೆಂದಾಗಿ ಮಾತಾಡ್ತಾರೆ ಗೊತ್ತಾ? ಎಷ್ಟು ಚೆಂದಾಗಿ ಮಾತಾಡ್ತಾರೆ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಇರುವಂತ ಒಂದು ಕರಲು ಕರಲು ಹೋಗ್ಬಿಡ್ಬೇಕು, ಆ ಥರ ಮಾತಾಡ್ತಾರೆ. ನಮಗೆ ಗೊತ್ತಾಗಲ್ಲ. ನಮ್ಮ ಒಂದು ತಲೆಯಲ್ಲಿ ಅವರೊಂದು ಹುಳ ಬಿಟ್ಟಿರ್ತಾರೆ. ಆ ಒಂದು ಹುಳದಿಂದ ನಮಗೆ ತಲೆಯಲ್ಲಿ ಫ್ಲ್ಯಾಶೇ ಆಗಲ್ಲ. ಆ ಕಂಪ್ನಿ ಫೋನ್ ಅಲ್ಲ, ಇದು ಹ್ಯಾಕರ್ ಫೋನ್ ಅಂತೇಳಿ ಗೊತ್ತನೇ ಆಗಲ್ಲ. ಓಕೆ, ಇವಾಗ ನಾನು ಹೇಗೆ ಹೇಳ್ತಾ ಇದ್ದೀನಿ ನೋಡಿ. ಅವ್ರು ಫೋನ್ ಮಾಡ್ತಾರೆ, ನಾನು ಡಿಯರ್ ಕಸ್ಟಮರ್ ಕಸ್ಟಮರ್ ನಾವು ಅವ್ರು ಹೇಗೆ ಮಾತಾಡ್ತಾರೆ ಅಂದರೆ, ಸಿ ಪರವಾಗಿ ಡಿಯರ್ ಕಸ್ಟಮರ್, ನಾವು ಕಂಪ್ನಿಯಿಂದ ಇದ್ರ ಥರ ನಾವು ಮಾತಾಡ್ತೇವೆ. ಮತ್ತು ಹೆಸರು ಕೂಡ ಹೇಳ್ತಾರೆ. ಹೆಸರು ಕೂಡ ಹೇಳ್ಕೆ ಸರ್ ನಮಗೆ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಏನಪ್ಪ ಅಂದರೆ, ನಾವು ಕಂಪ್ನಿಯಿಂದ ಮಾತಾಡ್ತೀವಿ ಮತ್ತು ನಿಮ್ಮ ಒಂದು ಸಿಮ್ಮು ಬ್ಲಾಕ್ ಆಗ್ತಾ ಇದೆ, ರಿಚಾರ್ಜ್ ಮಾಡಿ ಅಂತ ಹೇಳ್ತಾರೆ. ರಿಚಾರ್ಜ್ ಮಾಡಿ ಅಂತಾರೆ. ಹೌದಾ, ಬ್ಲಾಕ್ ಆಗತ್ತಾ, ಯಾಕೆ, ಹೇಗೂ ನಮಗೆ ಏನು ಗೊತ್ತಿರೋದಿಲ್ಲ, ಸಿಮ್ ಬಗ್ಗೆ ಮಾಹಿತಿ ಇರಲ್ಲ. ಆವಾಗ ನಮ್ಮ ತಲೆಯಲ್ಲಿ ಫ್ಲ್ಯಾಶ್ ಆಗೋಲ್ಲ. ಕಂಪ್ನಿನ ಹಚ್ಚಿದ್ರೆ ಅವ್ರಿಗೆ ಕೇಳೋಣ ಅಂತೇಳಿ ನಾವು, ಹೌದಾ ಸರ್, ಹೇಗೆ ಮಾಡಬೇಕು ಅಂತ ನಾವು ಅವಾಗ ಏನಂತಾರೆ ಅವರು, ಒಂದು ಒ ಟಿ ಪಿ ಬಂದ್ರೆ ನೋಡಿ ಸರ್, ಒಂದು ಒ ಟಿ ಪಿ ನಮಗೆ ಹೇಳಂತಾರೆ. ಓಕೆ, ರಿಚಾರ್ಜ್ ನೀವು ಮಾಡೋಕೆ ಹೋಗ್ತೀರಾ, ಹೋದ್ಮೇಲೆ ಅವ್ರು ಇದ್ರ ಥರ ಆದ ಥರ ಹಂಗೆ ಹಿಂಗೆ ಅಂತೇಳಿ ನಿಮ್ಮ ಒಂದು ತಲೆನ ಆವಾಗ ಹುಳ ಬಿಟ್ಟಿರ್ತಾರೆ. ಅಲ್ಲಿಂದ ಚಾಲು ಆಗುತ್ತೆ. ಒಂದು ಒ ಟಿ ಪಿ ಅಂತ ಹೇಳ್ತಾರೆ. ಒ ಟಿ ಪಿ ನೀವು ಹೇಳಿಬಿಟ್ರೆ ಅಂತ ತಿಳ್ಕೊಳ್ಳಿ, ನಿಮ್ಮ ಮೊಬೈಲು ಮತ್ತು ನಿಮ್ಮ ಒಂದು ಸಿಮ್ಮು ಫಾರ್ಗೆಟ್ ಆಗ್ಬಿಡುತ್ತೆ, ಫಾರ್ಗೆಟ್ ಆಗ್ಬಿಡುತ್ತೆ. ಓಕೆ, ಈ ಈ ಥರ ಒಂದು ಹ್ಯಾಕರ್ ಮಾಡ್ತಾನೆ. ಓಕೆ, ನಮ್ಮ ತಲೆಯಲ್ಲಿ ಹುಳ ಬಿಟ್ಟು ಕೆಲಸ ಈ ಥರ ಒಂದು scam ಮಾಡ್ತಾರೆ. ಓಕೆ, ಈ ಒಂದು ಬಚಾವಬೇಕು ಹೇಗಪ್ಪ ಅಂದರೆ, ನಾವು ಫಸ್ಟು ಫೋನ್ ಎತ್ತಿದ್ದೀವಲ್ಲ, ಯಾರದಾರ ಅಂತ ನೋಡಬೇಕು, ಮತ್ತು ಈ ನಂಬರು ಫೇಕ್ ಇದೆಯೋ ಇಲ್ಲ ಅಂತ ನೋಡಬೇಕು, ಮತ್ತು ಬ್ರ್ಯಾಂಚಿಗೆ ಹೋಗಿ ಈ ನಂಬರಿಂದ ಫೋನ್ ಬಂದಿದೆ ಏನಿದು ಅಂತ ಕೇಳಬೇಕು. ಓಕೆ, ಇಲ್ಲಿಂದ ನಾವು ಬಚಾ ಆಗ್ತೀವಿ. ಒಂದು ಸ್ಕ್ಯಾಮರ್ ಮಾಡೋ ಕೆಲಸ ನಮ್ಮ ತಲೆಯಲ್ಲಿ ಹುಳ ಬಿಟ್ಟು ಕೆಲಸ ಏನು ಅನ್ನೋದು ಗೊತ್ತಾಗಲ್ಲ. ನಮ್ಮಿಂದ ಒ ಟಿ ಪಿ ತೊಗೊಂತಾನೋ ಏನು ತೊಗೊಂತಾನೋ ಯಾವ ನಂಬರ್ ತೊಗೊಂತಾನೋ ಗೊತ್ತಾಗೋದಿಲ್ಲ. ಆ ನಂಬರ್ ಅವ್ರ ಕೈಲಿ ಸಿಕ್ತಪ್ಪ ಅಂತ ತಿಳ್ಕೊ, ನಮ್ಮಿಂದಾನೇ ಅವ್ರ ಕಡೆ ಸಿಕ್ತಪ್ಪ ಅಂತ ತಿಳ್ಕೊಳ್ಳಿ, ನಮ್ಮ ಮೊಬೈಲಿನ ಹಣನೂ ಹೋಗ್ಬೋದು, ನಮ್ಮ ಒಂದು ಸಿಮ್ನು ಬಂದ್ ಆಗ್ಬೋದು, ನಮ್ಮ ಸಿಮ್ ಫಾರ್ಗೆಟ್ನೂ ಆಗ್ಬೋದು. ನಮ್ಮ ಮೊಬೈಲಲ್ಲಿ ಇರುವಂಥ ಒಂದು ಹಣ ಒಂದು ರೂಪಾಯಿ ಒಂದು ಲಕ್ಷನೂ ಹೋಗಲಿ, ಒಂದು ಹತ್ತು ಲಕ್ಷನೂ ಹೋಗಲಿ, ಎಷ್ಟು ಇದ್ರೂ ಹಣ ಕಣ್ಣು ಮುಚ್ಚಿ ಕಣ್ತೆಗೆ ಕನ್ನದಲ್ಲಿ ಮುಂದೆ ಇರುವಂಥ ರೊಕ್ಕ ಮಾಯ.
ಕರೆಕ್ಟ್ ಹೇಳ್ತಾ ಇದ್ದೀನಿ. ಹೇಗೆ ಮಾಯ ಆಗತ್ತಂದರೆ, ನಮ್ಮ ಕೈಯಲ್ಲಿ ಒಂದು ಲಕ್ಷ ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ, ಕಣ್ಣು ಮುಚ್ಚಿ ಕಣ್ ತೆಗಿಯೋಷ್ನಾಗ ಮಾಯನೇ ಆಗಿರುತ್ತೆ. ಎಲ್ಲಿ ಹೋಗಿರ್ತೋ, ಯಾರು ತೊಗೊಂಡು ಹೋಗಿರ್ತಾರೋ ಏನೂ ಸಿಳುವು ಸಿಗಲ್ಲ, ಕಿಳಿಯುವ ಸಿಗೋಲ್ರಿ, ಏನೇನೂ ಸಿಗೋದಿಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಕೊಟ್ರು ಅವ್ರು ಏನಂತಾರಪ್ಪ ಅಂದರೆ ತೊಗೊತಾರೆ, ಕೇಸನ್ನು ತೊಗೊತಾರೆ. ಅದಕ್ಕೆ ಗ್ಯಾರಂಟಿ ಐತೆಯೋ ಇಲ್ಲೋ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಓಕೆ, ಅವ್ರಿಗೆ ಗೊತ್ತಿರೋದಿಲ್ಲ. ಏನಪ್ಪ ನೋಡ್ತೀವಿ ಅಂತೇಳಿ ಅವರೆಲ್ಲಾನು ಬರ್ಕೊಂಡು ಮತ್ತು ನಂಬರ್ ಬಂದಿರೋಂಥ ಸ್ಕ್ಯಾಮರ್ ನಂಬರ್ನು ಕೂಡ ಬರ್ಕೊತಾರೆ. ಸ್ಕ್ಯಾಮರ್ ನಂಬರ್ ಬರ್ಕೊಂಡು ಮತ್ತು ಆ ಆ ಸ್ಕ್ಯಾಮರಿಂದ ಎಲ್ಲ ನಮಗೆ ಡೇಟಾನ ತೊಗೊಂಡು ಈ ಒಂದು ಕೇಸನ್ನು ಅವರು ಬರ್ಕೊತಾರೆ. ಆದರೆ ಅಲ್ಲಿಂದ ರಿಸ್ಪಾನ್ಸ್ ಅಲ್ಲಿಂದ ರೆಸ್ಪಾನ್ಸ್ ಬರುತ್ತೋ ಇಲ್ಲ ಗೊತ್ತಿಲ್ಲ. ಆ ಬರ್ಬೋದ್ರಿ, ಬಂದ್ರೆ ಬರ್ಬೋದು, ಇಲ್ಲಂದ್ರೆಲ್ಲ ಅದು ದೇವ್ರಿಗೆ ಬಿಟ್ಟಿದ್ದು. ದೇವರು ನಮಗೆ ಸಾಥ್ ಇತ್ತ ಸಿಗತ್ತೆ, ಇಲ್ಲಂದ್ರೆ ಗೋವಿಂದ. ಓಕೆ, ನಮ್ಮ ಹಣ ಹೋಗ್ಯ ಅಂತ ಸುಮ್ಮನೆ ಕೊಂದ್ಬಿಡಬೇಕ್ರಿ. ಅಷ್ಟು ಸರಳಾಗಿ ಇದು scam ಆಗ್ತಾ ಇದೆ ಅಂದರೆ ಅಮೇಜಿಂಗ್. ಹೇಳ್ಬೇಕಂದ್ರೆ ಹೇಗೆ ಹೋಗ್ತಾವು, ಹೇಗೆ ಏನು ಬೇರೆ ಬೇರೆ ಟ್ರೆಂಡಿಂಗ್ ಬರ್ತಾವು, ಏನಿಲ್ಲ. ಈ ಒಂದು ಒ ಟಿ ಪಿಯಿಂದ ಆಯಿತು ಹ್ಯಾಕರ್ ಮಾಡುವಂಥ scam ಮಾಡುವಂಥ ಒಂದು ಈ ಥರ ನಮ್ಮ ತಲೆಯಲ್ಲಿ ಬಿಟ್ಟು ಕೆಲಸ ಈ ಥರ ಮಾಡ್ತಾನೆ. ಮತ್ತು ಹ್ಯಾಕರ್ ಹೆಂಗೆ ಮಾಡ್ತಾನೆ ಅಂದರೆ ಅವರು ಫೋನ್ ಮಾಡೋದಿಲ್ಲ. ಓಕೆ, ಫೋನ್ ಮಾಡೋದಿಲ್ಲ, ಮೆಸೇಜ್ ಮಾಡ್ತಾರೆ. ಆ ಮೆಸೇಜಿಂದ ನಮ್ಮ ಮೊಬೈಲಲ್ಲಿರೋಂಥ ಒಂದು ನಂಬರ್ ಮತ್ತು ಒಂದು ಏನಾದರೂ ಅವ್ರಿಗೆ ಸಿಕ್ತಪ್ಪ ಅಂತ ತಿಳ್ಕೊಳ್ಳಿ, ಮೊಬೈಲ್ ಮೊಬೈಲ್ ಹ್ಯಾಕ್ ಆಗಿಬಿಡುತ್ತೆ. ನಿಮ್ಮ ಸ್ಕ್ರೀನ್ ಕೂಡ ಅವ್ರಿಗೆ ಹೋಗಿರುತ್ತೆ. ಅವಾಗ ನೀವು ಏನು ಸರ್ಚ್ ಮಾಡಿರ್ತೋ ಅವರು ಅಲ್ಲಿ ನೋಡ್ತಿರ್ತಾರೆ. ಓಕೆ, ನಿಮ್ಮ ಏನಾದ್ರು ಫೋಟೋ ಇದ್ದರೆ ಫೋಟೋ ನೋಡ್ತಾರೆ, ಪಾಸ್ಬುಕ್ ಇದ್ದರೆ ಪಾಸ್ಬುಕ್ ನೋಡ್ತಾರೆ. ಓಕೆ, ನಿಮ್ಮ ಒಂದು ಅಕೌಂಟ್ ನಂಬರ್ ಅಕೌಂಟ್ ನಂಬರ್ ನೋಡ್ತಾರೆ. ನಿಮ್ಮ ಒಂದು ಯಾವ್ದಾದ್ರು ಬ್ಯಾಂಕಿಂದ ಆ್ಯಪ್ ಇದ್ದರೆ ನೀವು ಆ್ಯಪ್ ಓಪನ್ ಮಾಡೋಕೆ ಹೋಗ್ತೀರಿ, ಪಾಸ್ವರ್ಡ್ ಹಾಕ್ತಿರಲ್ಲ, ಅದನ್ನು ಕೂಡ ನೋಡ್ತಾನೆ. ಮುಗೀತು ಅನ್ನೋದ. ಪಾಸ್ವರ್ಡ್ ಗೊತ್ತಾತು, ಅಕೌಂಟ್ ನಂಬರ್ ಗೊತ್ತಾತು. ಅವ ಏನು ಮಾಡ್ತಾನೆ, ಪಟ ಪಟ ಹಾಕಿ ಡಾಕ್ಯುಮೆಂಟ್ ಮಾಡಿ ನಿಮ್ಮ ಬ್ಯಾಂಕ್ದಂತ ಏನ ಮರಣ ಪೂರ ಮರಣನೇ ಖಲಾಸ್, ಕೆ ಖತಮ್ ನಾಟಕ ಬಂದು ಏನೂ ಮಾಡಕ್ಕೆ ಬರೋದಿಲ್ಲ. ಕೇಸ್ ಮಾಡಿರಿ ಹೋಗಿ, ಅವರು ಕೂಡ ಬರ್ಕೊಂತಾರೆ. ಬರ್ಕೊಂತ ಕೇಸ್ ಅಂತಾರ. ಕೇಸ್ ಆದಮೇಲೆ ನಾವು ಮನೆಗೆ ಬರ್ತೀವಿ. ಅದು ಸಿಗತ್ತೋ ಇರೋ ಗ್ಯಾರಂಟಿ ಇಲ್ಲ. ಸಿಕ್ಕಿದ ಮೇಲೆ <laughs> ಅದು ದೇವರಿಗೆ ಬಿಟ್ಟಿದ್ರೆ, ಯಾಕಂದ್ರೆ ಹೇಳಿದಲ್ಲ, ದೇವರು ನಮ್ಮ ಸಾಥಿದ್ರೆ ನಮ್ಮ ರೊಕ್ಕ ನಮ್ಮ ಕಡೆ ಸಾಗ, ಇಲ್ಲ ಅಂದರೆ ಗೋವಿಂದ. ಓಕೆ, ನೆಕ್ಸ್ಟು ಒಂದು ಟೆಕ್ನಿಕ್ಕಿಂದ ನಮ್ಮ ಬ್ಯಾಂಕ್ನಲ್ಲಿ ಹಣ ಹೇಗೆ ತಕ್ಕೊಂತಾರೆ ಅಂದರೆ ಸಿಂಪಲಾಗಿ ಹೇಳ್ತೀನಿ ಕೇಳಿ. ಓಕೆ, ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾರೆ. ಹೇಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾರೆ ಅಂದರೆ ಸೇಮ್ ಕಂಪ್ನಿಯವರು ಮಾಡಿರ್ಬೋದು, ಜಿಯೋ ಕಂಪ್ನಿ ಅಂತ ಇರ್ಬೋದು, ಕೆನರಾ ಬ್ಯಾಂಕ್ ಅಂತ ಇರ್ಬೋದು. ಅಂದರೆ ಕೆನರಾ ಬ್ಯಾಂಕ್ ಅಂದರೆ ಕೆನರಾ ಬ್ಯಾಂಕ್ ಅಂತ ಹೇಳ್ತಾ ಇಲ್ಲ, ಆ ಥರ ಅವರು ತಯಾರು ಮಾಡ್ತಾರೆ, ಎಡಿಟಿಂಗ್ ಮಾಡ್ತಾರೆ. ಓಕೆ, ಕ್ಲಿಯರ್ ಮಾಡ್ತಾರೆ, ಕ್ಲಿಯರ್ ನಮಗೆ ಕಾಣಬೇಕು ಕಂಪ್ನಿ ಅಂತೇಳಿ, ನಮ್ಮ ಕಣ್ಣಾಗೆ ಅದು ಕಂಪ್ನಿ ಅಂತ ನಮಗೆ ಗುರುತಿಸಬಾರ್ದು, ಹಂಗತಿ ಅವರು ಎಡಿಟಿಂಗ್ ಮಾಡ್ತಾರೆ. ಓಕೆ, ವಾಟ್ಸಪ್ನಲ್ಲಿ ಕೆನರಾ ಬ್ಯಾಂಕಿಂದ ಇರ್ಬೋದು, ಜಿಯೋ ಜಿಯೋ ಕಂಪ್ನಿ ಇರ್ಬೋದು, ಮತ್ತು ಯಾವ್ದಾದ್ರು ಟ್ರೆಂಡಿಂಗ್ ಅಗದಿ ಒಂದು ದೊಡ್ಡ ಕಂಪ್ನಿ ಇರುತ್ತೆ ಅದು ಅದು ಇರ್ಬೋದು. ಓಕೆ, ಆ ನಂಬರಿಂದ ಅವ್ರು ನಮಗೆ ಮೆಸೇಜ್ ಮಾಡ್ತಾರೆ, ಡಿಯರ್ ಕಸ್ಟಮರ್, ನಿಮ್ಮ ಮೊಬೈಲ್ ಈ ಥರ ಆಗಿದೆ, ಆ ಥರ ಆಗಿದೆ, ಹಿಂಗಾಗಿದೆ, ಹಂಗಾಗಿದೆ, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಅದರ ಅದರ ನಮ್ಮ ಮಾತಾಡಿ ಚಾರ್ಜ್ ನಮಗೆ ಕೆಳಗಡೆ ಒಂದು ಲಿಂಕನ್ನು ನಾವು ಕ್ಲಿಕ್ ಮಾಡಿಬಿಡ್ತೀವಿ ನೋಡಿ, ಅಲ್ಲೇ scam ಆಗೋದು.
ಮೇನ್ ಮೇನ್ ಕ್ಯಾರೆಕ್ಟರ್ ಅಂದರೆ ಅಲ್ಲೇ ರೀ. ಸಿಂಪಲಾಗಿ ಹೇಳ್ಬೇಕಂದ್ರೆ ನೀವು ಕೆಳಗಡೆ ಲಿಂಕನ್ನು ಕ್ಲಿಕ್ ಮಾಡಿ ಅಂತ ತಿಳ್ಕೊಳ್ಳಿ, ನಿಮ್ಮ ಒಂದು ಹಣ ಸೆಕೆಂಡ್ ಒಂದು ಸೆಕೆಂಡ್ ಆಗಲ್ಲ, ಕೇರ್ ಖತಮ್ ನಾಟಕ ಬಂದು ನಿಮ್ಮ ಬ್ಯಾಂಕ್ನಲ್ಲಿ ಒಂದು ರೂಪಾಯಿ ಕೂಡ ಉಳಿಯೋದಿಲ್ಲ. ಕರೆಕ್ಟ್ ಹೇಳ್ತಾ ಇದ್ದೀನಿ, ಒಂದು ರೂಪಾಯಿನೂ ಕೂಡ ಉಳಿಯೋದಿಲ್ಲ. ಒಂದು ಲಿಂಕ್ ಕ್ಲಿಕ್ ಮಾಡಿದ್ರೆ ಸಾಕು, ಎರಡು ಆ್ಯಪ್ ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಆಗಿರುತ್ತೆ. ಹ್ಯಾಡ್ ಆ್ಯಪ್ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೂ ಅದು ಆ್ಯಪ್ ಕಾಣೋದಿಲ್ಲ. ನೀವು ಮೊಬೈಲು ಹುಡ್ಕಾಡಿದ್ರೂ ಆ್ಯಪ್ ಕಾಣೋದಿಲ್ಲ. ಓಕೆ, ಮೊಬೈಲ್ ನೀವು ಎಲ್ಲಿ ಹುಡ್ಕಾಡಿದ್ರು ಆ ಆ್ಯಪ್ ಕಾಣೋದಿಲ್ಲ. ಹ್ಯಾಡ್ ಆ್ಯಪ್ ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಆಗಿಬಿಟ್ಟಿದ್ದಾವೆ. ಅವು ಎರಡು ಆ್ಯಪ್ ಯಾವುದಪ್ಪ ಅಂದರೆ, ಒಂದು ಸ್ಕಿನ್ ಅಂದರೆ ಸ್ಕ್ರೀನ್ ನೋಡೋದು ಆ್ಯಪ್, ಅದು ನಮ್ಮ ನಾವು ಏನು ಸಹ ಇದು ಮಾಡ್ತಿರ್ತೀವಲ್ಲ ಅದು ಅವರಿಗೆ ಕಾಣ್ತಿರತ್ತೆ. ಇನ್ನೊಂದು ಟೈಪಿಂಗ್ ಮಾಡೋದು ಒಂದು ಆ್ಯಪು, ಅವರಲ್ಲಿ ಕುಂತು ಟೈಪ್ ಮಾಡ್ತಾರೆ. ಓಕೆ, ಅದು ಆ್ಯಪ್ ಅವ್ರು ಕೂಡ ಇದೆ. ಓಕೆ, ಈ ಥರ ಒಂದು scam ಆಗ್ಬಿಡುತ್ತೆ ನೋಡಿ. ಒಂದೇ ಲಿಂಕ್ ಕ್ಲಿಕ್ ಮಾಡಿದರೆ ನಮ್ಮ ಒಂದು ಈ ಮೊಬೈಲ್ನಲ್ಲಿ ಎರಡು ಆ್ಯಪ್ ಇನ್ಸ್ಟಾಲ್ ಬರ್ತಾವು. ಮತ್ತು ಒಂದು ಐದು ನಿಮಿಟ್ನಲ್ಲೆಲ್ಲ ಒಂದು ಸೆಕೆಂಡ್ನಲ್ಲಿ ನಮ್ಮ ಇರುವಂಥ ಬ್ಯಾಂಕ್ನಲ್ಲಿ ಹಣ ಮಣ್ಣ ಪೂರ ಎತ್ಕೊಂಡು ಹೋಗ್ಬಿಡ್ತಾರೆ. ತುಡುಗಾಗೈತೆ ಅಂತ ತಿಳ್ಕೊಬಿಡ್ಬೋದು ನಾವು. ಬ್ಯಾಂಕಿಗೆ ಹೋದರೆ ಅವ್ರಿಗೇನು ಪಾಪ, ಅವ್ರಿಗೇನು ಗೊತ್ತಿರುತ್ತೆ ಹೇಳಿ. ಈಗ ಅದೇ ಆಗಿದೆ ನೋಡಿ, ರೊಕ್ಕ ಕಟ್ಟಾಗಿದೆ ಅಂತ ನೋಡ್ತಾರೆ, ಅಕೌಂಟ್ ನಂಬರ್ ಹೊಡಿತಾರೆ, ಅವ್ರಿಗೂ ಗೊತ್ತಾಗಲ್ಲ ಹ್ಯಾಕ್ ಆಗಿದೆ ಅಂತೇಳಿ. ಅವ್ರು ಕೇಳ್ತಾ ಅವರು ಹೇಳ್ತಾರೆ, ಈ ಥರ ಹೆಸರಿಂದ ಕಟ್ಟಾಗಿದೆ ನೋಡಿ ನೀವೇ ಹಾಕಿರ ಅಂತ ಹೇಳ್ತಾರೆ. ಇಲ್ಲ ನಾವು ಹಾಕಿಲ್ಲ ಅಂತಾರೆ. ಅವ್ರ ತಲೆ ಮ್ಯಾಲಿಂದ ಹೋಗಿರ್ತದ, ಗೊತ್ತೇ ಆಗಲ್ಲ. ಈ ಥರ ಅವರು ಹೇಳ್ತಾರೆ. ಒಂದು ಡಾಟ್ ಕಾಮ್ ಹೇಳ್ತೀನಿ, ಸ್ಕ್ಯಾಮರ್ ಪೊಲೀಸರು ಇವರಿಗೆ ಕಂಪ್ಲೇಂಟ್ ಮಾಡಂತ ಹೇಳ್ತಾರೆ. ನಾವು ಅಲ್ಲಿ ಹೋಗ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ, ಅವರು ಕೂಡ ಬರ್ಕೊಂತಾರೆ, ಕಂಪ್ಲೇಂಟ್ ಬರ್ಕೊಂತಾರೆ. ಅದು ಸಿಗಬೇಕು, ದೇವ್ರಿಗೆ ಬಿಟ್ಟಿದ್ದು, ಸಿಗೋದೇ ಇಲ್ಲ. ಈ ಥರ ಆಗಿದೆ. ಅದು ಯಾವ ಇದರಿಂದ ನಾವು ಬಚಾವ್ ಹೇಗಾಗಬೇಕಪ್ಪ ಅಂದರೆ, ಕ್ಲಿಕ್ ಮ್ಯಾಗ ಲಿಂಕ್ ಮ್ಯಾಗ ಅಂತೂ ನಾವು ಕ್ಲಿಕ್ ಮಾಡಿಬಿಟ್ಟಿವಿ, ಗೊತ್ತಾದ ಕ್ಲಿಕ್ ಮಾಡಿಬಿಟ್ಟಿವಿ. ಹೀಗಾಗಿ ನಾವು ಬಚಾವ್ ಆಗಬೇಕಪ್ಪ ಅಂದರೆ ಮೊಬೈಲು ಸ್ವಿಚ್ ಆಫ್ ಮಾಡಬೇಕು. ಒಂದು ಕ್ಲಿಕ್ ಕ್ಲಿಕ್ ಮಾಡಿದ ಕ್ಲಿಕ್ಕನ್ನು ಇದು ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಅಂತ ತಿಳ್ಕೊಳ್ಳಿ, ಓಪನ್ ಆದಮೇಲೆ ನಮಗೆ ಗೊತ್ತಾಗುತ್ತೆ ಇವು ಕಂಪ್ನಿದಲ್ಲಿ ಇದು ಯಾವುದೋ ಒಂದು ಥರ್ಡ್ ಕ್ಲಾಸ್ ಆ್ಯಪ್ ಇದೆ ಅಂತ. ನಾವು ಏನು ಮಾಡಬೇಕು, ಫಸ್ಟು ಸ್ವಿಚ್ ಆಫ್ ಮಾಡಬೇಕು. ಸ್ವಿಚ್ ಆಫ್ ಮಾಡಿ ಬ್ರಾಂಚಿಗೆ ಹೋಗಿ ನಮ್ಮ ಅಕೌಂಟ್ ಇರುವಂಥ ಒಂದು ಬ್ಲಾಕ್ ಮಾಡಿಸ್ಬಿಡ್ಬೇಕು. ಒಂದಿನ ಒಂದಿನ ಬ್ಲಾಕ್ ಮಾಡಿ ಮರುದಿನ ಹೋಗಿ ಕೆ ವೈ ಸಿ ಮತ್ತು ಯು ಪಿ ಐ ಬ್ಲಾಕ್ ಮಾಡಿಸ್ಬೇಕು ರೀ. ಕೆ ವೈ ಸಿ ಮತ್ತು ಕೆ ವೈ ಸಿ ಕ್ಯಾನ್ಸಲ್ ಮಾಡಿಸ್ಬೇಕು ಒಂದು, ಯು ಪಿ ಐ ಮತ್ತು ಅದು ಬ್ಲಾಕ್ ಮಾಡಿಸ್ಬೇಕು ಒಂದು, ನಮ್ಮ ಅಕೌಂಟ್ ಇರುತ್ತೆ ಅದು ಬ್ಲಾಕ್ ಮಾಡಿಸ್ಬೇಕು ಒಂದು. ಬ್ಲಾಕ್ ಮಾಡಿಸಿದ ಬ್ಲಾಕ್ ಮಾಡಿ ಆಮೇಲೆ ಏನಿದೆ, ನಾವು ಸ್ಕ್ಯಾಮರ್ ಪೊಲೀಸ್ ಹತ್ರ ಹೋಗಿ ಈ ಥರ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟಿದ್ದೀನಿ ನೋಡಿ ಸರ್ ಅಂತ ಹೇಳಿದರೆ ಸಾಕು, ಅವರು ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಸ್ಕ್ಯಾಮ್ ಮಾಡ್ತಾರೆ. ಆ ಆ್ಯಪ್ ಹ್ಯಾಡ್ ಆ್ಯಪ್ ಏನಿದೆ ನಮಗೆ ಸಿಗ್ಲಾರಂಥ ಆ್ಯಪು ಆ ಒಂದು ಆ್ಯಪ್ ಒಳಗಡೆ ಬರುತ್ತೆ. ಅವಾಗ ಏನಿದೆ ಅದು ಅನ್ಲಿಸ್ಟೆಡ್ ಮಾಡ್ತಾರೆ, ಅವರು ಡಿಲೀಟ್ ಮಾಡ್ತಾರೆ ಆ್ಯಪು. ಅಲ್ಲಿಂದ ನಮಗೆ ಅವ್ರದ್ದು ಅವ್ರದ್ದು ಮತ್ತು ನಮ್ಮ ಮೊಬೈಲ್ ಲಿಂಕ್ ಕನೆಕ್ಟ್ ಕಟ್ ಆಗ್ಬಿಡುತ್ತೆ. ಓಕೆ, ಕಲೆಕ್ಷನ್ ಕಟ್ ಆಗ್ಬಿಡುತ್ತೆ. ಬರೀ ಸ್ವಿಚ್ ಆಫ್ ಮಾಡಿದ್ರೆ ಸಾಕ್ರೆ ಕಲೆಕ್ಷನ್ ಕಟ್ ಆಗ್ಬಿಡುತ್ತೆ. ಓಕೆ, ನಾವು ಈ ಥರ ಮಾಡಿದರೆ ನಮ್ಮ ಒಂದು ಮೊಬೈಲ್ನಲ್ಲಿ ಇರುವಂಥ ಹಣ ಮತ್ತು ನಮ್ಮ ಮೊಬೈಲು ಮತ್ತು ನಾವು ನಮ್ಮ ಫ್ಯಾಮಿಲಿ ಸೇಫ್ ಆಗಿರ್ಬೋದು. ಇಲ್ಲಪ್ಪ ಅಂದ್ರೆ ನಮ್ಮ ಹಣ ಮತ್ತು ನಮ್ಮ ಜೀವನ ಅವ್ರ ಕಡೆ ಹೋಗಿರತ್ತೆ.
ಕೇಳ ಕನ್ನಡ ಬಂದ್ರೆ ತಿಳ್ಕೊಂಬಿಡ್ಬೇಕು. ಈ ಥರ ಒಂದು ನಡೀತಾ ಇದೆ. ಇದು ಒಂದು ಹೊಸ ಯಾವ ಹೊಸ scam ಅಂತ ಹೇಳ್ಬೋದು. ಮೊದಲಿತ್ತು ಪೋರ್ಟ್ ಮಾಡೋದು, ಸಿಮ್ಮೆ ಪೋರ್ಟ್ ಮಾಡೋದು, ಮತ್ತು ಆಮೇಲೆ ಏನು ನಮಗೆ ಗೊತ್ತಾಗಲಾರ್ದ ಒ ಟಿ ಪಿ ಏನನ್ನೋದು ಗೊತ್ತಿದ್ದಿಲ್ಲ. ಆವಾಗ ಏನಿತ್ತು, ಒ ಟಿ ಪಿ ಕೇಳಿದರೆ ನಮ್ಮ ಒಂದು ಹಣ ಕಟ್ಟಾಗ್ತಿತ್ತು. ಮತ್ತು ಕಾಲ್ ಮಾಡಿ ಈ ಥರ ಒಂದು ಲಾಟ್ರಿ ಹೊಡೆದೈತಿ, ಹಿಂಗೆ ಹೊಡೆದೈತಿ, ಹಂಗೆ ಹೊಡೆದೈತಿ ಅಂತ ಹೇಳಿ ನಮ್ಮಿಂದ ಅಷ್ಟು ಹಣ ಹಾಕೊಳೋದು ಮತ್ತು ಇಷ್ಟು ಹಣ ಹಾಕೊಳೋದು ಮೊದಲಿತ್ತು. ಈಗ ಎಲ್ಲರಿಗೂ ಗೊತ್ತಿದೆ. ಮಾತ್ರ ಈಗ ಏನಾಗ್ತಾ ಇದೆ ನೋಡಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸಾಕು, ನಿಮ್ಮ ಹಣ ಪಾರಿವಾಳ. ಕರೆಕ್ಟ್ ಹೇಳ್ತಾ ಇದ್ದೀನಿ, ಹಾರ್ಕೊಂಡು ಹೋಗ್ಬಿಡತ್ತೆ. ಹೆಂಗೆ ಹೋಗುತ್ತೆ ಏನಿಲ್ಲ ಅನ್ನೋದು ಗೊತ್ತಾಗಲ್ಲ. ಚೂ ಚೂ ಮಂತ್ರ ಗಾಲಿ. <laughs> ಸೆಕೆಂಡ್ ಮತ್ತು ಸೆಕೆಂಡ್ ವಿಡಿಯೋದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ಮತ್ತು ಸೆಕೆಂಡ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಯಾವ ಆ್ಯಪ್ ಅನ್ನೋದು. ಈ ಒಂದು ವಿಡಿಯೋ ಚಲೋ ಆದಪ್ಪ ಅಂದ್ರೆ ಆ್ಯಪ್ ಕೂಡ ನಾನು ಸೆಕೆಂಡ್ ವಿಡಿಯೋದಲ್ಲಿ ಮಾಡಿ ಮತ್ತು ಹೇಗೆ ನಾವು ಸ್ಕ್ಯಾನ್ ಮಾಡಬೇಕು ಏನು ಅಂತ ಕೂಡ ಹೇಳ್ತೀನಿ. ಮತ್ತು ಕಾಲ್ ಫಾರ್ವರ್ಡಿಂಗ್ ಯಾವ ನಂಬರ್ ಇದೆ, ಯಾವ ಕಾಲ್ ಫಾರ್ವರ್ಡಿಂದ ನಮ್ಮ ಒಂದು ಕಾಲ್ ಫಾರ್ವರ್ಡಿಂಗನ್ನು ನಾವು ಬಚಾವ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಕಾಲ್ ಫಾರ್ವರ್ಡಿಂಗ್ ಅಂದರೆ ನಮ್ಮ ಒಂದು ಕಾಲ್ ಫಾರ್ವರ್ಡಿಂಗ್ ಏನಿದೆ ಅವ್ರಿಗೆ ಕೇಳಿಸ್ತಾ ಇರತ್ತೆ. ಆ ಒಂದು ಆ್ಯಪ್ ಇನ್ಸ್ಟಾಲ್ ಇನ್ಸ್ಟಾಲ್ ಆಗಿರುತ್ತೆ, ಅವರಿಗೆ ನಮ್ಮ ಮಾತು ಏನು ನಾವು ಮಾತಾಡ್ತೀವಿ ಎಲ್ಲರೂ ಅವ್ರಿಗೆ ಕೆಲಸ ಇದೆ. ಏನಾದರೂ ನಮ್ಮ ಮೊಬೈಲ್ ನಂಬರಲ್ಲಿ ಯಾವುದೊಂದು ಕೋಡ್ ಮತ್ತು ಯಾವುದೊಂದು ಇಂಪಾರ್ಟೆಂಟ್ ಹೇಳಿದ್ರಪ್ಪ ಅಂದ್ರೆ ಅದು ಮಾತ್ರ ಅವರಿಗೆ ಕೇಳಿಸ್ತಾ ಇರತ್ತೆ. ಆವಾಗ ಏನಿದೆ scam ಆಗೋದು ಗ್ಯಾರಂಟಿ. ಓಕೆ, ಸಿಗ್ತೀವಿ ಮತ್ತು ಬೇರೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ. ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಇದೇ ಥರ ಅಮೇಜಿಂಗ್ ಮತ್ತು ವಿಡಿಯೋಗೆ ಸಿಗ್ತೀನಿ. ಬಾಯ್.